ಚಲುವಯ್ಯ ಚಲುವೋ ತಾನಿ ತಂದನ್ನ ಚಿನ್ಮಯಾರುಪೇ ಕೋಲನ್ನ ಕೋಲೆ. ಚಲುವಯ್ಯ ಚಲುವೋ ತಾನಿ ತಂದನ್ನ ಚಿನ್ಮಯಾರುಪೇ ಕೋಲನ್ನ ಕೋಲೆ, ಚಿನ್ಮಯಾರುಪೇ ಕೋಲನ್ನ ಕೋಲೆ. ನಮ್ಮ ಕೇರಿಗೆ ಬಂದರೀಗ ಕರಿಯ ಕಂಬಳಿ ಗದ್ಗೆ ಉಡಿ ತಂದು ಕೊಡುವೇನ್ ಗಂಧದ ಬೀಳ್ಯಾವ. ನಮ್ಮ ಕೇರಿಗೆ ಬಂದರೀಗ ಕರಿಯ ಕಂಬಳಿ ಗದ್ಗೆ ಉಡಿ ತಂದು ಕೊಡುವೇನ್ ಗಂಧದ ಬೀಳ್ಯಾವ. ಸುತ್ತಮುತ್ತ ಸೂರಿ ಪಾನ ನಟ್ಟ ನಡುವೆ ಶೃಂಗಾರ ತೋಟ ಕೋಡಿ ಬಾಗ್ಲು ದಾಟಿ ನಮ್ಮನೆ. ಸುತ್ತಮುತ್ತ ಸೂರಿ ಪಾನ ನಟ್ಟ ನಡುವೆ ಶೃಂಗಾರ ತೋಟ ಕೋಡಿ ಬಾಗ್ಲು ದಾಟಿ ನಮ್ಮನೆ. ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಯಾರುಪೇ ಕೋಲನ್ನ ಕೊಲೆ. ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಯಾರುಪೇ ಕೋಲನ್ನ ಕೊಲೆ, ಚಿನ್ಮಯಾರುಪೇ ಕೋಲನ್ನ ಕೊಲೆ. ಕರಿಯ ಮುಖದ ಗೆಳೆಯ ನೀನು ಕಸ್ತೂರಿ ರುಮಾಲು ದೋನೆ ಕೋಗಿಲ್ಲಂಗೆ ಕೂಗುತ್ತೀಯಲ್ಲೋ. ಕರಿಯ ಮುಖದ ಗೆಳೆಯ ನೀನು ಕಸ್ತೂರಿ ರುಮಾಲು ದೋನೆ ಕೋಗಿಲ್ಲಂಗೆ ಕೂಗುತ್ತೀಯಲ್ಲೋ. ನಿಲ್ಲು ನಿಲ್ಲಯ್ಯ ರಾಜ ನಿಜ ಗುಣ ನೀನು ಬಲ್ಲೆ ಮಲ್ಲಿಗೆ ಹಾರಗಳೆಲ್ಲವೋ. ನಿಲ್ಲು ನಿಲ್ಲಯ್ಯ ರಾಜ ನಿಜ ಗುಣ ನೀನು ಬಲ್ಲೆ ಮಲ್ಲಿಗೆ ಹಾರಗಳೆಲ್ಲವೋ. ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಯಾರುಪೇ ಕೋಲನ್ನ ಕೊಲೆ. ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಯಾರುಪೇ ಕೋಲನ್ನ ಕೊಲೆ, ಚಿನ್ಮಯಾರುಪೇ ಕೋಲನ್ನ ಕೊಲೆ.
ನಾನು ನೀನು ಸೇರಲಾಗಿ ನಾಗರಪೇಟೆಗೆ ಹೋಗಲಾಗಿ ತಂದೆ ತಾಯಿ ಗೋಳು ಗೋಳಲೋ. ನಾನು ನೀನು ಸೇರಲಾಗಿ ನಾಗರಪೇಟೆಗೆ ಹೋಗಲಾಗಿ ತಂದೆ ತಾಯಿ ಗೋಳು ಗೋಳಲೋ.
ಅತ್ತ ನೋಡೆ ಇತ್ತ ನೋಡೆ ಚಿತ್ರದುರ್ಗದ ಕಲ್ಲು ನೋಡೆ ಹತ್ತಿ ನೋಡೆ ನಮ್ಮ ತೌರೂರ. ಅತ್ತ ನೋಡೆ ಇತ್ತ ನೋಡೆ ಚಿತ್ರದುರ್ಗದ ಕಲ್ಲು ನೋಡೆ ಹತ್ತಿ ನೋಡೆ ನಮ್ಮ ತೌರೂರ.
ಸರ್ ನಮಸ್ತೆ. ಹಾಂ, ನೀವು ಡಾಕ್ಟ್ರು, ವೈದ್ಯ ವೃತ್ತಿ ಮಾಡಿಕೊಂಡು ಈ ಟೆರೆಸ್ ಗಾರ್ಡನಿಂಗನ್ನು ಭಾಳ ಸೊಗಸಾಗಿ ಮಾಡಿದ್ದೀರಿ. ಇದನ್ನು ಮಾಡಲಿಕ್ಕೆ ನಿಮ್ಗೆ ಏನು ಪ್ರೇರಣೆ? ಮತ್ತು ಎರಡನೇದು, ನಿಮ್ದು ಆ ಬ್ಯುಸಿ ಶೆಡ್ಯೂಲ್ ನಡುವೆನೂ ಕೂಡ ಇದನ್ನು ಮಾಡಲಿಕ್ಕೆ ಹೇಗೆ ಸಾಧ್ಯ?
ತರಕಾರಿಗಳ ಬಗ್ಗೆ ಅಪ್ರಿಸಿಯೇಷನ್ ಸಿಗ್ತದೆ ನಮಗೆ. ಈ ಕಾಯಿಲೆಗಳು, ಡಯಾಬಿಟೀಸು, ಹೈಪರ್ ಟೆನ್ಷನ್ನು ಎಲ್ಲ ತಿಳಿಸ್ತಾ ಇದ್ದಾವೆ ಸ್ಟಡಿಗಳು. ಸೊ ಹಾಗಾಗಿ ಇದು ಜಸ್ಟ್ ಆರ್ಗ್ಯಾನಿಕ್ಕು ಮತ್ತು ಪೆಸ್ಟಿಸೈಡ್. ವರ್ಷದಿಂದ ನಮ್ಮ ಮನೆಗೆ ಏನು ಬೇಕು ತರಕಾರಿ ಎಲ್ಲದನ್ನು ನಾವು ಇಲ್ಲೇ ಬೆಳ್ಕೊತಾ ಇದ್ದೀವಿ.
ಎಷ್ಟು ತರಕಾರಿ ಖರ್ಚು ಉಳಿತು?
ಈಗ ನಾವು ಮೂರು ಜನ ಇದ್ದೀವಿ ನಮ್ಮ ಮನೆಯಲ್ಲಿ. ಸೊ ಬಂದು ಹೋಗೋ ನೆಂಟರೆಲ್ಲ ಸೇರಿಕೊಂಡು ಸುಮಾರು ಜನ ಆಗ್ತಾರೆ. ನಮಗೆ ಒಂದು ವಾರಕ್ಕೆ ಇಲ್ಲ ಏನಿಲ್ಲ ಅಂತಂದರೆ ಒಂದು 400ರಿಂದ 500 ರೂಪಾಯಿ ತರಕಾರಿ ಬೇಕಾಗ್ತದೆ. ವರ್ಷಕ್ಕೆ ಏನಿಲ್ಲ ಅಂದರೆ ಒಂದು 20-25 ಸಾವಿರ ರೂಪಾಯಿ ತರಕಾರಿ ಇಲ್ಲಿ ಉತ್ಪಾದನೆ ಆಗ್ತಾಯಿದೆ. ನನಗೆ ಯಾವ ಖರ್ಚು 10-15 ವೆರೈಟಿ ಬೆಳೀತಾ ಇದ್ದೀವಿ ನಾವಿಲ್ಲಿ. ಬೀನ್ಸು, ಅದರಲ್ಲಿ ಉಳ್ಳಿ ಚೊಟ್ಟೊಂದು ಇದು ತಿಂಗಳು ಉಳ್ಳಿ ಅಂತ ಬರುತ್ತೆ, ಅದು ಬೆಳೀತಾ ಇದ್ದೀವಿ.
ಹ್ಞೂ
ಟೊಮೊಟೊ ಬೆಳೀತಾ ಇದ್ದೀವಿ. ಇದರಲ್ಲಿ ಒಂದು ಎರಡು ಥರದ್ದು ಬದನೆಕಾಯಿ ಬೆಳೀತಾ ಇದ್ದೀವಿ, ದುಂಡು ಬದನೆ ಮತ್ತು ಉದ್ದ ಬದನೆ. ಹೀರೆಕಾಯಿ ಬೆಳೆದಿದ್ದೀವಿ, ಪಡವಲಕಾಯಿ, ಆಮೇಲೆ ಇದು ಬಂದು ಇದು ಸ್ನೇಕ್ ಬೀನ್ಸ್ ಅಂತಾರೆ ಇದನ್ನ.
ಹ್ಞೂ
ಸೊ ಇದನ್ನು ಬೆಳೀತಾ ಇದ್ದೀನಿ. ಆಮೇಲೆ ಕಾಯಿ, ಇಡ್ಜ್ಗಾರ್ಡು, ಆಮೇಲೆ ಸೊಪ್ಪು ಪಾಲಕ್ ಬೆಳೆದಿದ್ದೀವಿ, ಬೀಟ್ರೂಟು, ಆಮೇಲೆ ಕ್ಯಾರೆಟು, ಕ್ಯಾಬೇಜು, ಇವನ್ನ ಹೂಕೋಸನ್ನು ಕೂಡ ಬೆಳೆದಿದ್ದೀವಿ.
ಹ್ಞೂ
ಆಮೇಲೆ ಆಲೂಗೆಡ್ಡೆನೂ ಲಾಸ್ಟ್ ಟೈಮ್ ಹಾಕಿದ್ವಿ, ಒಂದು 4-5 kg ಆಲೂಗೆಡ್ಡೆನೂ.
ಎಲ್ಲ ಬೆಳಿಲಿಕ್ಕೆ ಮಣ್ಣು ಇದೆಯಲ್ಲ, ಈ ಮಣ್ಣನ್ನು ಹೇಗೆ ತಯಾರು ಮಾಡಿದ್ರಿ? ಇದು ಸಾಮಾನ್ಯ ಬೀದಿ ಮಣ್ಣೇ ಆಗುತ್ತಾ ಅಥವಾ ಅದಕ್ಕೆ ಬೇರೆ ಏನು?
ಬೀದಿ ಮಣ್ಣೆ ಆಗುತ್ತೆ, ಇಲ್ಲೆಲ್ಲೋ ಮನೆ ಕಟ್ಟಬೇಕಾದ್ರೆ ಅದಿ ತೆಗೆಯೋ ಮಣ್ಣು ಇದೆಲ್ಲ ಆಗುತ್ತೆ. ಇಲ್ಲ ಇಲ್ಲ ಹಾಸನಲ್ಲೇ ಸುತ್ತಮುತ್ತ ಹೊಲಗಳಿದ್ದಾವೆ, ಎಲ್ಲಿ ಬೇಕಾದರೂ ರೋಡ್ ವರ್ಕೆಲ್ಲ ಆಗ್ತಾಯಿತ್ತು.
ಹ್ಞೂ
ಒಳ್ಳೆ ಕೆಬ್ಬೆ ಮಣ್ಣು ಎಲ್ಲ ರೋಡ್ ಸೈಡಿಂದ ತೆಗೆದಿದ್ದು ಮಣ್ಣೆಲ್ಲ ಸಿಕ್ತು. ಸುಮಾರು ಮಣ್ಣನ್ನು ನಾವು ಅಲ್ಲಿಂದನೇ ತಂದ್ವಿ. ಒಂದಷ್ಟು ಮಣ್ಣನ್ನು ಸೈಟು ತೆಗಿತಾರಲ್ಲ, ಅದು ತೆಗೆದಿದ್ದ ಜಾಗದಿಂದನೂ ತಂದ್ವಿ.
ಸಾಮಾನ್ಯವಾಗಿ ಟೆರೆಸ್ ಗಾರ್ಡನಿಂಗ್ ಮಾಡೋರೆಲ್ಲ ಕೋಕೋ ಬ್ರಿಕ್ಕನ್ನು ಬಳಸಿ ಪುಡಿ ಮಾಡಿ ಹಾಕ್ತಾರೆ. ನೀವು ಅದನ್ನೇನಾದರೂ ಬಳಸಿದ್ದೀರಾ?
ಅದನ್ನು ಹಾಕೋದ್ರಿಂದ ನಮ್ಮ ಇದು ಏನೋ ಗಾರ್ಡನ್ ಇದು ಟೆರೇಸಲ್ಲಿ ವೆಯ್ಟು ಜಾಸ್ತಿ ಬೀಳಲ್ಲ, ವೆಯ್ಟು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಮಣ್ಣು ಹಾಕೋದು ಒಂದು 30% ಕೊಕೋ ಪೀಟು, ಒಂದು 30% ಮಣ್ಣು.
ಇದಕ್ಕೆ ಕೀಟ ಬಾಧೆ ಅದು ಇದೇನು ಕಾಡಲ್ವಾ? ಅದೇನಾದ್ರು ಕಾಡಿದರೆ ಏನು ಮಾಡಿ?
ಕೀಟಬಾಧೆ ಇದ್ರೂ ಅದೇನು ಒಂದು ಎರಡು ಕಾಯಿಗಳಿಗೂ ಹಣ್ಣುಗಳಿಗೂ ತಾಗುತ್ತೆ, ಇನ್ನು ಬಾಕಿದೆಲ್ಲ ಚೆನ್ನಾಗಿರುತ್ತೆ. ಮತ್ತು ನಾವು ಗೊಬ್ಬರನ ಚೆನ್ನಾಗಿ ಯಥೇಚ್ಛವಾಗಿ ಕೊಡೋದ್ರಿಂದ ಕೀಟ ಬಾಧೆನೂ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಯಾಕೆಂದರೆ ಅದರಲ್ಲೂ ಇಮ್ಯುನಿಟಿ ಪವರೆಲ್ಲ ಜಾಸ್ತಿ ಆಗಿ ಗಿಡ ಸ್ಟ್ರಾಂಗ್ ಆಗಿರೋದ್ರಿಂದ ಅದಕ್ಕೂ ಏನೂ ಕಾಯಿಲೆ ಬರೋದಿಲ್ಲ ಅಂತಂದ್ಬಿಟ್ಟು ವಿಜ್ಞಾನಿಗಳು ಹೇಳ್ತಾರೆ.
ಹ್ಞೂ
ಮತ್ತು ನಾನು ಯಾವುದೋ ಪುಸ್ತಕದಲ್ಲಿ ಓದಿದ್ದೆ ಸರ್. ಸೊ ಇದು ನೋಡಿ, ಈ ಕೋಸು ಏನು ಆಗಿಲ್ಲ, ಹುಳದ ಬಾಧೆನೂ ಇಲ್ಲ, ಏನು ಇದೇ ಗೊಬ್ಬರನೇ. ಸೊ ಇದು ಇಲ್ಲೇನೆ ಕಳಿಯುತ್ತಿದ್ದು, ಇದೇ ಗೊಬ್ಬರ. ಇದರಲ್ಲಿ ಗಿಡಗಳು ಎಲ್ಲ ಇರ್ತದಲ್ಲ, ಕಳೆ ಗಿಡಗಳು, ಅದನ್ನೆಲ್ಲ ಪಾರ್ಥೇನಿಯಮನ್ನು ಸೇರಿಸಿ ಇದಕ್ಕೆ ಗೊಬ್ಬರ ಆಗುತ್ತಿದೆ.
ಹ್ಞೂ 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 ಹ್ಞೂ
ಇದು ಈ ಥರ ಎಲ್ಲ ಇದೆಲ್ಲ ಲಿಕ್ವಿಡ್ ಫರ್ಟಿಲೈಸರ್ ಅಂತ ತರಕಾರಿನ ಕೆಳಗಡೆ ಕಾಂಪೋಸ್ಟು ಪೈಪು ಮಾಡಿದ್ದೀನಿ, ಮತ್ತು ಕಾಂಪೋಸ್ಟ್ ಕಂಬನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಇದನ್ನು ಮಾಡಿದ್ದೀವಿ. ಈಗ ರೀಸೆಂಟಾಗಿ ಏನು ಹೇಳಿದಂದರೆ ಉಳಿದಿರೋದು ಅನ್ನ ಇದು ಎಲ್ಲದನ್ನು ಇದಕ್ಕೆ ಹಾಕಿದ್ರೆ ಇದು ಕೊಳೆಯೋ ಗಿಡ ಇಷ್ಟಿದ್ರೂ ತೂಕ ಏನಿಲ್ಲ, ಒಂದು ಕೈನಲ್ಲಿ ಹಿಡಿಬೋದು, ಒಂದು ಕೈನಲ್ಲೇ ಎತ್ಬೋದು ಇದನ್ನ, ಇಷ್ಟಿದೆ ತೂಕ ಅಷ್ಟೇ.
ಹ್ಞೂ ಹ್ಞೂ
ಸೊ ಇದು
90 ಡೇಸಲ್ಲಿ ಆಗತ್ತೆ
90 ಡೇಸಲ್ಲಿ ಹಾಕಿ ಇದು ಈ ಥರ ನೋಡಿ ಕೇರೇಷನ್ ಇರ್ತದೆ.
ಸರ್. ಇದು
ಸೊ ನಮ್ಮ ಮನೆ ತರಕಾರಿ ಕಸ ಎಲ್ಲದನ್ನು ತಂದುಬಿಟ್ಟು ಇದಕ್ಕೆ ಹಾಕಿದ್ರೆ ಇದು ಇಲ್ಲೇ ಗೊಬ್ಬರ ಆಗುತ್ತೆ ಇದು. ಬಟ್ ನಾನು ಅದನ್ನು ಮಾಡಿರೋದ್ರಿಂದ ಇದಕ್ಕೇನು ಇದು ಮಾಡಿಲ್ಲ, ಸ್ವಲ್ಪ ಮಾತ್ರ ಹಾಕಿದ್ದೀನಿ.
ತೆಗೆದು.
ಈ ಥರ ಗೊಬ್ಬರ ಆಗಿದೆ. ಏನು ಸ್ಮೆಲ್ ನಿಮಗೆ ಒಂದು 3-4 ಜನ ಇರೋ ಮನೆಗೆ ಅಂತಂದರೆ 1.5 ತಿಂಗಳು 2 ತಿಂಗಳಿಗೆ ಇದು ತುಂಬುತ್ತೆ.
ಹಾಂ
ಇದು ತುಂಬಿದ್ಮೇಲೆ ಇದನ್ನ ತೆಗೆದು ಇಲ್ಲಿಗಿಟ್ಟು, ಇದು ಖಾಲಿ ಇದೆಯಲ್ಲ ಇದನ್ನ ಮೇಲಕ್ಕೆ ಹಾಕೋತೀವಿ.
ಹಾಂ ಹ್ಞೂ
ಮೇಲಕ್ಕೆ ಹಾಕೊಂಡು ಇದು ತುಂಬೋದಕ್ಕೆ 2 ತಿಂಗಳು ಬೇಕಲ್ಲ, ಅಷ್ಟೊತ್ತಿಗೆ ಇದು ಕಾಂಪೋಸ್ಟ್ ಆಗಿದೆ.
ಹ್ಞೂ.
ಸೊ ಈಗ ಇದನ್ನೇನಂತಂದರೆ
ಬಾ ಮಲ್ಲಿಗೆ ಬಾ ಮೆಲ್ಲಗೆ, ನನ್ನೆದೆ ಮೆಲ್ವಾಸಿಗೆ ಇಳೆಗಿಳಿದಿದೆ ಬೆಳುದಿಂಗಳು ನಮ್ಮೊಲುಮೆಯ ಕರೆಗೆ. ಬಾ ಮಲ್ಲಿಗೆ ಬಾ ಮೆಲ್ಲ.